ಎಲ್ರಿಗೂ ನಮಸ್ಕಾರ. ಶಿವರಾತ್ರಿ ಹಬ್ಬದ ಪ್ರಯುಕ್ತ ತೊಂಬಿಟ್ಟು ಮಾಡೋದು ಹೇಗೆ ಅಂತ ನೋಡೋಣ. ಇವತ್ತು ಅಕ್ಕಿನ ತೊಳೆದು ನೋಡಿ ಕೆಂಪುಗೆ ಹುರ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿಯಲ್ಲೇ ಪೌಡ್ರ್ ಮಾಡ್ಕೊಳ್ತೀನಿ. ನೋಡಿ, ಬೇಕಾಗುವ ಸಾಮಗ್ರಿ: ಬಿಳಿ ಎಳ್ಳು, ಕಡಲೆಕಾಯಿ ಬೀಜ, ಬೆಲ್ಲ, ಹುರ್ಗಡ್ಲೆ, ಕೊಬ್ಬರಿ. ಇದಿಷ್ಟು ಸಾಮಾನ ತೊಗೊಂಡಿದ್ದೀನಿ. ಈಗ ಕಡಲೆಕಾಯಿ ಬೀಜನ ಹುರ್ಕೋಬೇಕು. ಹುರ್ಕೊಳ್ಳೋಣ. ವೀಕ್ಷಕರೇ, ಎರಡು ಪಾವು ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಎರಡು ಅಚ್ಚು ಬೆಲ್ಲನ ಕುಟ್ಟಿ ಬಾಣಲೆಗೆ ಹಾಕ್ತಾಯಿದ್ದೀನಿ. ಈ ಬೆಲ್ಲ ಕರಗಬೇಕು, ಪಾಕ ಬರಬಾರ್ದು. ಬೆಲ್ಲಕ್ಕೆ ಬೆಲ್ಲ ಮುಳುಗೋಷ್ಟು ನೀರು ಹಾಕಿದ್ದೀನಿ. ಇಷ್ಟು ಎರಡು ಅಚ್ಚು ಬೆಲ್ಲಕ್ಕೆ ಒಂದು ಲೋಟದಷ್ಟು ನೀರು ಹಾಕಿದ್ದೀನಿ. ಇದು ಕರಗಬೇಕು, ಕರಗಲಿ. ವೀಕ್ಷಕರೇ, ಅಲ್ಲಿ ಬೆಲ್ಲ ಕಾಯೋ ಅಷ್ಟರೊಳಗೆ ನಾವು ಇದನ್ನೆಲ್ಲ ಹುರ್ಕೊಳ್ಳೋಣ. ಫಸ್ಟು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಪಟಪಟ ಅಂತಿದೆ. ನೋಡಿ, ಕೊಬ್ಬರಿನೂ ಸ್ವಲ್ಪ ಬೆಚ್ಚಗೆ ಮಾಡ್ಕೊತಾ ಇದ್ದೀನಿ. ಅದಕ್ಕೇ ಸ್ವಲ್ಪ ಹುರ್ಗಡ್ಲೆನೂ ಹಾಕಿ ಬೆಚ್ಚಗೆ ಮಾಡ್ಕೊತಾ ಇದ್ದೀನಿ. ಇಷ್ಟ ತುಂಬ ಹುರಿಬೇಕಾಗಿಲ್ಲ, ಬಾಣಲೆ ಕಾದಿರುತ್ತಲ್ಲ, ಅದರಲ್ಲಿ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಆಯಿತು. ನೋಡಿ, ಬೆಲ್ಲ ಕುದೀತಾ ಇದೆ. ಪಾಕ ಬರಬೇಕಾಗಿಲ್ಲ, ಕೈಗೆ ಅಂಟೋ ಥರ ಇರಬೇಕು ಅಷ್ಟೇ. ನೋಡಿ, ಕಡಲೆಕಾಯಿ ಬೀಜನೂ ಅದೇ ಥರ ಹುರ್ಕೊಂಡು ಸಿಪ್ಪೆ ತೆಕ್ಕೊಳ್ಬೇಕು, ತೆಕ್ಕೊಳ್ಳೋಣ. ನೋಡಿ, ಬೆಲ್ಲ ಎಲ್ಲ ಕರಗಿದೆ, ಅಂಟಲ್ಲ ಇದು. ಕೈಗೆ ಅಂಟಿದ್ರೆ ಸಾಕು, ಪಾಕ ಬರಬೇಕಾಗಿಲ್ಲ. ಈಗ ಆಫ್ ಮಾಡ್ಕೊಳ್ತಾ ಇದ್ದೀನಿ ಸ್ಟವ್ನ. ವೀಕ್ಷಕರೇ, ಕೊಬ್ಬರಿ ತುರಿ, ಎಳ್ಳು, ಹುರ್ಗಡ್ಲೆ ಇದಿಷ್ಟನ್ನು ಹುರ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಕಡಲೆಕಾಯಿ ಬೀಜ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಆನ್ ಆ್ಯಂಡ್ ಆಫ್ ಮಾಡೋಣ ಅಷ್ಟೇ. ನುಣ್ಣಗೆಲ್ಲ, ಬರೀ ಆನ್ ಆ್ಯಂಡ್ ಆಫ್. ನೋಡಿ, ಇದ್ರ ಜೊತೆಗೆ ಎರಡು ಏಲಕ್ಕಿ ಸಹ ಹಾಕ್ತಾಯಿದ್ದೀನಿ. ನೋಡಿ, ಆನ್ ಆ್ಯಂಡ್ ಆಫ್ ಮಾಡ್ಕೊಂಡಿದ್ದೀನಿ. ಎಲ್ಲ ಈ ಥರ ತರ್ತರಿಯಾಗಿದೆ. ಈಗ ಇಲ್ಲಿಗೆ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಎರಡು ಲೋಟ ತೊಗೊಂಡಿದ್ದೆ. ಇವಾಗ ಗ್ರೈಂಡ್ ಮಾಡ್ಕೊಂಡಿದ್ದನ್ನೆಲ್ಲ ಹಾಕ್ತಾಯಿದ್ದೀನಿ. ಕಡಲೆ, ಎಳ್ಳು, ಕೊಬ್ಬರಿ, ಬೆಲ್ಲ. ಈಗ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು ಈ ಥರ ಹಿಟ್ಟನ್ನ.
ಬೆಲ್ಲ ಸುಡ್ತಿರುತ್ತಲ್ಲ, ಅದಕ್ಕೆ ಕಡ್ಡಿಲಿ ಮಿಕ್ಸ್ ಮಾಡ್ಕೋಬೇಕು. ಮಾಡಿಕೊಂಡು ಈಗ ಉಂಡೆ ಕಟ್ಕೊಳ್ಳೋದು. ಬಾರ್ದು, ಈ ಥರ ಸುಮಾರು ದಪ್ಪಕ್ಕೆ ಕಟ್ಕೋಬೇಕು. ಮುರಿದ್ರೆ ಇಬ್ಬರು ತಿನ್ನೋ ಥರ. ಈಗ ಮಿಕ್ಸ್ ಮಾಡ್ಕೊಂಡು ಮಾಡಿಕೊಂಡು ಇನ್ನೊಂದು ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಮಹಾಶಿವರಾತ್ರಿ ಹಬ್ಬದ ಫಲಾಹಾರಕ್ಕಾಗಿ ರೆಡಿಯಾಯಿತು ತೊಂಬಿಟ್ಟು, ಉರಿಯಕ್ಕಿ ತೊಂಬಿಟ್ಟು ಅಂತ ಹೇಳೋದು, ಹುರ್ದಕ್ಕಿ ತೊಂಬಿಟ್ಟು. ಈ ಒಂದು ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for.